ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ವೇತಾ ಕಿರಣ್. ನಾನಿವತ್ತು ಮಾಡ್ತಾಯಿದ್ದೀನಿ ಮೊಸರನ್ನ. ಮೊದಲದಾಗಿ ನಾನು ಬೀಜ ಇಲ್ಲದಿರೋ ದ್ರಾಕ್ಷಿ ತೊಗೊಂಡಿದ್ದೀನಿ. ನಂತರ 5ರಿಂದ 6 ಅವರ್ ಆಗಿದೆ ಅನ್ನ ಮಾಡಿ ಅನ್ನ ತೊಗೊಂಡಿದ್ದೀನಿ. ನಂತರ ಅದಕ್ಕೆ ಮೊಸರು ಹಾಕ್ಕೊತಾ ಇದ್ದೀನಿ. ಯಾವಾಗಲೂ ಕರ್ಡ್ ರೈಸು ಮಾಡಬೇಕಂದ್ರೆ ಅನ್ನ ಮಾಡಿ ನಾವು 5ರಿಂದ 6 ಅವರ್ ಆಗಿದ್ದರೆ ಒಳ್ಳೆಯದು. ನಂತರ ಇದಕ್ಕೆ ನಾನು ದಾಳಿಂಬೆ ಹಾಕ್ಕೊತಾ ಇದ್ದೀನಿ, ಕಟ್ ಮಾಡಿರೋ ದ್ರಾಕ್ಷಿ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆ ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಪರ್ಫೆಕ್ಟ್ ಮೊಸರನ್ನ ರೆಡಿ ಅಂತ ಹೇಳ್ಬೋದು. ಈ ಸಮ್ಮರ್ಗೆ ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟ್ ಅಂತ ಹೇಳ್ಬೋದು. ತುಂಬ ಎಲ್ಲರಿಗೂ ಯೂಸ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಒಂದ್ಸಲಿ ಟ್ರೈ ಮಾಡಿ. ಅವಾಗವಾಗ ತೊಗೊತಾ ಇರಿ, ತುಂಬ ಒಳ್ಳೆಯದು. ಗಟ್ ಹೆಲ್ತ್ ಅಂತ ಹೇಳ್ಬೋದು, ಸ್ಕಿನ್ಗಾಗಿರ್ಬೋದು, ಬೋನ್ಸ್ಗಾಗಿರ್ಬೋದು, ಪ್ರತಿಯೊಂದಕ್ಕೂ ತುಂಬ ಒಳ್ಳೆಯದು. ಮತ್ತು ತಂಪಾಗುತ್ತೆ ಬಾಡಿ ಕೂಡ. ಈ ಸಮ್ಮರ್ಗೆ ಇದು ಪರ್ಫೆಕ್ಟ್ ಆಗಿರುತ್ತೆ. Thank you friends, thanks for watching my video. Thank you all.